ತಾಲೂಕಿನ ಆವಣಿ ಗ್ರಾಮ ಪಂಚಾಯಿತಿಗೆ ಆಗಮಿಸಿದ ಸಂವಿಧಾನ ಜಾಗೃತಿ ಜಾಥಾಕ್ಕೆ ಅದ್ದೂರಿ ಸ್ವಾಗತ ಕೋರಿದ ಸಿಇಒ ಪದ್ಮ ಬಸವಂತಪ್ಪ. ಇಂದು ಮಧ್ಯಾಹ್ನ ಮೂರು ಗಂಟೆಗೆ kolar ಜಿಲ್ಲೆ mulbagal ತಾಲೂಕಿನ ಆವಣಿ ಗ್ರಾಮ ಪಂಚಾಯಿತಿಗೆ ಆಗಮಿಸಿದ ಸಂವಿಧಾನ ಜಾಗೃತಿ ಜಾಥಾವನ್ನು ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಶ್ರೀಮತಿ ಪದ್ಮ ಬಸವಂತಪ್ಪರವರು ಸ್ವಾಗತಿಸಿದರು. ಮೊದಲಿಗೆ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ನೂರಾರು ಶಾಲಾ ಮಕ್ಕಳೊಂದಿಗೆ ಹೆಜ್ಜೆ ಹಾಕಿ ಜಾಥಾ ಕಾರ್ಯಕ್ರಮದಲ್ಲಿ ಸಾಗಿ ಬಂದರು. ತದನಂತರ mulbagal ತಾಲೂಕಿನ ಆವಣಿ ಗ್ರಾಮ ಪಂಚಾಯಿತಿಯಲ್ಲಿ ಆಯೋಜಿಸಿದ್ದ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ ಅಭಿವ್ಯಕ್ತಿ.
ಜೈ ಬೋಲೋ ಭಾರತ್ ಮಾತಾ ಕಿ.
ಜವಾಬ್ದಾರಿಯನ್ನ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಹೆಗಲಿಗೆ ಸರ್ಕಾರ ಕೊಟ್ಟಿದೆ. ರಾಜ್ಯದಲ್ಲಿ ಬಹಳ ಹೆಮ್ಮೆಯಿಂದ ಹೇಳ್ಕೊತೀನಿ, kolar ಎರಡನೇ ಸ್ಥಾನದಲ್ಲಿದೆ. ಅದರ ಅರ್ಥ ನಮ್ಮ ಗ್ರಾಮಸ್ಥರು ಬಹಳ ಮುತುವರ್ಜಿ ವಹಿಸಿ ಕಾರ್ಯಕ್ರಮದಲ್ಲಿ ಎಲ್ಲರೂ ಬಂದು ಭಾಗವಹಿಸಿ ನಮ್ಮ ಈ ಸಂವಿಧಾನದ ಅರಿವು ಮೂಡಿಸುವಂಥ ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ನಮ್ಮ ಮಾಧ್ಯಮ ಮಿತ್ರರು ಅದು ಪೇಪರಲ್ಲೆಲ್ಲ ಹಾಕಿಸಿ ಮಾಧ್ಯಮದಲ್ಲಿ ಅದನ್ನು ಕಳಿಸ್ಕೊಟ್ಟು ನಮಗೆ ಆದಷ್ಟು ಜನರನ್ನ ಮುಟ್ಟೋ ರೀತಿಯಲ್ಲಿ ಸಹಕಾರಿಯಾಗಿದ್ದಾರೆ. ಈ ಎಲ್ಲ ಇದರಿಂದ ನಾವು kolar ಎರಡೇ ಸ್ಥಾನದಲ್ಲಿ ಇವತ್ತಿದೆ. ಹಾಗಾಗಿ ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೀನಿ. ಸಂವಿಧಾನದ ಬಗ್ಗೆ ಮಾತಾಡೋಕ್ಕೆ ಭಾಳಷ್ಟು ಜನ ಇದ್ದಾರೆ. ನಾನು ಒಂದೆರಡು ವಿಷಯ ನನಗೆ ಗೊತ್ತಿರೋದು ಹೇಳಿ ನಾನು ನನ್ನ ಮಾತು ಮುಗಿಸ್ತೀನಿ. ಸಂವಿಧಾನ ರಚನೆ ಆಗಿದ್ದು ಒಂದು ದಿನದಲ್ಲಿ, ಒಂದು ತಿಂಗಳಲ್ಲ, ಭಾಳಷ್ಟು ದಿನ ದಿನ ಇಡೀ ಕೂತು ಚರ್ಚೆಗಳನ್ನು ಮಾಡಿ ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದಂಥ ಪ್ರತಿಯೊಬ್ಬ ಮುಖಂಡರು ಸೇರಿ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಈ ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. ಬೇರೆ ಬೇರೆ ದೇಶದಲ್ಲಿ ಯಾವ್ಯಾವ ರೀತಿಯ ಆಡಳಿತ ಇದೆ ಅಲ್ಲಿ, ಅದು ಯಾವ ಥರ ಅವರು ಅದನ್ನು ಒಪ್ಕೊಂಡಿದ್ದಾರೆ, ಎಷ್ಟು ಮಟ್ಟಿಗೆ ಜನ ಜನರಿಗೆ ಮುಟ್ಟುವಂಥದ್ದಿದೆ ಅಂಥದನ್ನು ಭಾಳಷ್ಟು ಚರ್ಚೆಗಳನ್ನು ಮಾಡಿ ಭಾಳಷ್ಟು ಟೈಮ್ ಕೊಟ್ಟು ಪ್ರತಿಯೊಂದು ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಪ್ರತಿಯೊಂದು ಏನೇ ವಿಷಯ ಸೇರಿಸ್ಬೇಕಂದ್ರೂ ಅದ್ರದ್ದು ನಮ್ಮ ಜನರಿಗೆ ಏನು ಉಪಯೋಗ, ಅದರಿಂದ ನಮ್ಮ ಜನರಿಗೆ ಏನು ತೊಂದರೆ ಆಗ್ಬೋದು ಅನ್ನೋಂಥದ್ದು ಸೂಕ್ಷ್ಮವಾಗಿ ಚರ್ಚೆ ಮಾಡಿ ಭಾಳ ಮುತುವರ್ಜಿ ವಹಿಸಿ ನಮ್ಮ ಹಿರಿಯರು ಇದು ಸಂವಿಧಾನ ನಮಗೆ ರಚನೆ ಮಾಡಿ ಕೊಟ್ಟಿದ್ದಾರೆ. ಲಿಖಿತ ಸಂವಿಧಾನ ಅದನ್ನು ಈ ಭೂಮಿ ಮೇಲೇನೆ ಲಿಖಿತವಾದ ಸಂವ ಸಂವಿಧಾನ ಇಷ್ಟು ದೊಡ್ಡದು ಅಂದರೆ ನಮ್ಮದೇ, ನಮ್ಮ ಭಾರತ ದೇಶದ ಸಂವಿಧಾನ ಒಂದು ಲಿಖಿತ ಸಂವಿಧಾನ. ನಾವು ಎಲ್ಲ ದೇಶಗಳಲ್ಲಿ ಇರೋವಂಥ ಒಳ್ಳೆ ವಿಚಾರಗಳನ್ನು ಆಯ್ಕೊಂಡು ಒಂಥರ ಹೂವಿನ ಗುಚ್ಛ ತಯಾರಿ ಮಾಡಬೇಕಾದ್ರೆ ಒಳ್ಳೊಳ್ಳೆ ವಿಷ ಹೂವುಗಳನ್ನ ಸೇರಿಸ್ತೀವಲ್ಲ, ಆ ಥರ ಸೇರಿಸ್ಕೊಂಡು ನಮ್ಮ ಸಂವಿಧಾನ ರಚನೆ ಆಗಿದೆ. ಅದು ಬಹಳ ಮಹತ್ತರವಾದಂಥ ನಮ್ಮ ಜೀವನಕ್ಕೆ ಒಂದು ದಾರಿದೀಪ ಆಗಂಥ ಒಂದು ಸಂವಿಧಾನ. ಪ್ರತಿಯೊಬ್ಬರೂ ನಾವು ಇವತ್ತು ಇಷ್ಟು ಸ್ವಾತಂತ್ರ್ಯವಾಗಿದ್ದೀವಿ, ನಮ್ಮ ಇಚ್ಛೆ ಬಂದಾಗ ನಮ್ಮ ಜೀವನ ನಡೆಸ್ತಾ ಇದ್ದೀವಿ ಅಂದರೆ ಆ ಕಾರಣ ಸಂವಿಧಾನ ಇರೋದು, ನಾವು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿರೋದು. ಸಂವಿಧಾನದ ಬಗ್ಗೆ ತಿಳುವಳಿಕೆ ಹೆಚ್ಚಾಗಬೇಕು ಅನ್ನೋ ಕಾರಣಕ್ಕೆ ಸರ್ಕಾರ ಪ್ರತಿಯೊಂದು ಯಾವುದೇ ಕೋರ್ಸ್ ನಡೀಲಿ, ಬೇಕಾದ್ರೆ ಅದು ಡಿಗ್ರಿ ಕೋರ್ಸ್ ಕೋರ್ಸ್ ಇರ್ಬೋದು, ಇಲ್ಲ ಇಂಜಿನಿಯರಿಂಗ್ ಕೋರ್ಸ್ ಇರ್ಬೋದು, ಮೆಡಿಕಲ್ ಕೋರ್ಸ್ ಮಾಡ್ತಾ ಇರ್ಬೋದು, ಪಿ ಯು ಸಿಯಲ್ಲಿ, ಡಿಗ್ರಿಯಲ್ಲಿ ಮತ್ತು ಎಮ್ ಎ ಮಾಡೋಂಥ ಇವ್ರಿಗೂ ಅದನ್ನು ಒಂದು ಸಬ್ಜೆಕ್ಟಾಗಿ ನಮ್ಮ ಸಂವಿಧಾನ ಓದಬೇಕು, ಅದರ ಆಶೋತ್ತರಗಳನ್ನ ಜನರು ತಿಳ್ಕೊಬೇಕು ಅನ್ನೋ ಕಾರಣದಿಂದ ಶಾಲೆಯಲ್ಲಿ ನಾವೆಲ್ಲ ಓದ್ತಾ ಇದ್ವಿ. ನಾನು ಕಾಲೇಜಲ್ಲಿ ಇದ್ದಾಗ ನಮಗೆ ಸಂವಿಧಾನ ಓದೋದಿರಲಿಲ್ಲ. ಪೊಲಿಟಿಕಲ್ ಸೈನ್ಸ್ ಸಬ್ಜೆಕ್ಟ್ ತೊಗೊಂಡವ್ರು ಮಾತ್ರ ಸಂವಿಧಾನ ಬಗ್ಗೆ ತಿಳ್ಕೊತಾ ಇದ್ವಿ. ಅದನ್ನು ಅರ್ಥಕೊಂಡು ಪ್ರತಿಯೊಂದು ಸಬ್ಜೆಕ್ಟ್ ಜೊತೆಗೂ ಕಂಪಲ್ಸರಿ ಸಬ್ಜೆಕ್ಟ್ ಆಗಿ ಕಾನ್ಸ್ಟಿಟ್ಯೂಷನ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಪ್ರತಿಯೊಂದು ವಿದ್ಯಾರ್ಥಿಗಳು ಇದ್ರ ಬಗ್ಗೆ ತಿಳ್ಕೊತಾರೆ, ಅವ್ರಿಗೆ ಸಂವಿಧಾನದಲ್ಲಿ ಏನೇನು ವಿಷಯ ಇದೆ ಅನ್ನೋಂಥ ಅರಿವು ಮೂಡ್ತಾ ಇದೆ. ಹಾಗಾಗಿ ಬಹಳಷ್ಟು ತಿಳುವಳಿಕೆ ಇರೋಂಥ ಪ್ರಜೆಗಳು ನಮ್ಮ ದೇಶದಲ್ಲಿ ಈಗ ನಾವು ಕಾಣಕ್ಕೆ ಸಾಧ್ಯ ಇದೆ. ಎಲ್ಲರಿಗೂ ಈ ಸಂವಿಧಾನ ಏನು ನಾವು ಜಾಗೃತಿ ಮೂಡಿಸೋಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಇದರ ಶುಭಾಶಯಗಳನ್ನ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.